ಮುಂದೆ ಯಾವ ಒಂದು ಇದರಲ್ಲಿ ಉಪಯೋಗವಿದೆ ಮಣಿ ಮಂತ್ರ ಮತ್ತೆ ಔಷಧಿ.
ಔಷಧಿ?
ಸೊ ಯಾವ ಎಲ್ಲ ಕಾಯಿಲೆಗಳಿಗೆ, ಯಾವೆಲ್ಲ ಒಂದು ದೇಹದಲ್ಲಿ ಅಥವಾ ನರನಾಡಿಗಳಲ್ಲಿ ಇರುವಂತಹ ಒಂದು ತೊಂದರೆಗಳಿಗೆ ಇದು ಸರಿಯಾದಂತಹ ಒಂದು ಪರಿಣಾಮವನ್ನ ಬೀರುತ್ತೆ?
ಫಾರ್ ಎಕ್ಸಾಂಪಲ್, ಒಂದೊಂದು ಪ್ರಾಬ್ಲಮ್ಸ್ ನಿಮಗೆ ಜಸ್ಟ್ ಫಿಸಿಕಲಿ ರೆಡಿ ಮಾಡ್ಬೋದು ಮರ್ಮ ಪ್ರಯೋಗ ಮಾಡಿ.
ಹ್ಮ್.
ಅಂದರೆ ಮರ್ಮ ಪ್ರಯೋಗಗಳಂದರೆ ಅಡಂಗಲ್ ಪ್ರಯೋಗ ಅಂತಿದೆ, ಇಳಕು ಮುರ ಅಂತಿದೆ. ಅಂದರೆ ಇದೆಲ್ಲ ಹೆಂಗಂದ್ರೆ, ಅಡಂಗಲ್ ಅಂದರೆ ನೀವು ಅದು ಟ್ಯಾಮ್ ಮಾಡೋದು, ಅಂದರೆ ರಿಲ್ಯಾಕ್ಸ್ ಮಾಡೋದು.
ಹಾ.
ಒಂದು ಮರ್ಮ ಪಾಯಿಂಟ್ ಓವರ್ ಪಿತ್ತ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ, ಓವರ್ ಹೀಟ್ ಆಗುತ್ತೆ, ಉಷ್ಣಾಗಿ ಕಣ್ಣು ಉರಿಯಾಗಿ ಇರುತ್ತೆ ಅವ್ರಿಗೆ, ದೇಹ ಬಿಸಿ ಬಿಸಿ ಆಗಿರುತ್ತೆ, ಯಾವಾಗ ನೋಡಿದ್ರೆ tension tension tension, hair fall ಆಗುತ್ತೆ, ಆ ಥರ ಇರುತ್ತೆ ಅಂತ ಅನ್ಕೊಳ್ಳಿ. ಇದನ್ನೇ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ತಲೆಯಲ್ಲಿ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಟಚ್ ಮಾಡಿ ಜಸ್ಟ್ ಆಕ್ಟಿವೇಟ್ ಮಾಡಿಬಿಟ್ಟಿದ್ರು ಅಂದ್ರೆ ಹಂಗೇ ಟೈಮ್ ಆಗುತ್ತೆ. ಸೊ ಇದು ಅಡಂಗಲ್ ಅಂತ ಹೇಳ್ತಾರೆ.
ಹಾ.
ಇದೊಂದು ಪ್ರಯೋಗ, ಅದರಲ್ಲಿ ಒಂದು 1000 ಪ್ರಯೋಗ ಇದೆ, ಅದರಲ್ಲಿ ಒಂದು ಪ್ರಯೋಗ ಇದು.
ಹ್ಮ್.
ಅದೇ ಥರ ನಿಮಗೆ ಇಳಕು ಮುರ ಅಂತ ಇದೆ. ಇಳಕು ಮುರ ಅಂದ್ರೆ ಫಾರ್ ಎಕ್ಸಾಂಪಲ್ ಕಾಲ್ ನೋವು ಅಂತ ಅನ್ಕೊಳ್ಳಿ, ಲಿಗಮೆಂಟ್ ಟೇರ್ ಅಂತ ಹೇಳ್ತಾರೆ.
ಹ್ಮ್.
ಈ ಲಿಗಮೆಂಟ್ ಟೇರ್ ಟೈಮಲ್ಲಿ ನೀವು ನೋಡಿದ್ದೀರ ಅಂದ್ರೆ ನಿಮಗೆ ಎರಡು ಅಸ್ಥಿಗಳು ಹಿಂಗೆ ಟಚ್ ಆಗಿರುತ್ತೆ, ಮಧ್ಯದಲ್ಲಿ ಒಂದಿರುವ ಮಾಮಿಸ ಏನಾಗುತ್ತೆ ಅಂದ್ರೆ ಉಜ್ಜಿ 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 ಹರಿದು ಹೋಗ್ಬಿಡುತ್ತೆ, ಅದು ಲಿಗಮೆಂಟ್ ಅಂತ ಹೇಳೋದು.
ಹ್ಮ್. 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 ಹ್ಮ್.
ಆ ಟೈಮಲ್ಲಿ ಎರಡು ಅಸ್ಥಿಗಳು ಹಿಂಗೆ ಟಚ್ ಆಗೋ ಟೈಮ್, ಮೆಟ್ಲತ್ತೋ ಟೈಮಲ್ಲಿ ಕಟ್ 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 ಚಳಕ್ ಅಂತ ಸೌಂಡ್ ಎಲ್ಲ ಬರುತ್ತೆ, ಅವ್ರಿಗೆ ಫೀಲ್ ಆಗುತ್ತೆ, ಆ ಥರ ಅನ್ಸುತ್ತೆ.
ಹ್ಮ್. ಹ್ಮ್.
ಕಟ್ ಕಟ್ ಸೌಂಡ್ ಚೆನ್ನಾಗಿ ನಮಗೆ ಕೇಳೋಕ್ಕಾಗತ್ತೆ.
ಹ್ಮ್.
ಸೊ ಈ ಥರ ಇರುವ ಪ್ರಯೋಗಕ್ಕೆ ನಾವು ಇಳಕು ಮುರ ಅಂತ ಒಂದು ವಿದ್ಯೆ ಇದೆ. ಇಳಕು ಮುರ ಅಂದ್ರೆ ಶೇಕ್ ಮಾಡಿ ಆ ಅಸ್ಥಿನ ಪ್ರಾಪರ್ ಆಗಿ ಈಗ ಈ ಥರ ಕಂಪ್ರೆಸ್ ಆಗಿರುತ್ತೆ ಎರಡು ಅಸ್ಥಿನೂ, ಪುಲ್ ಮಾಡಿ ಹಿಂಗೆ ಗ್ಯಾಪ್ ಹಾಕ್ಬಿಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ನಮ್ದೊಂದು ಪ್ರಯೋಗ.
ಹಾ.
ಇದಕ್ಕೆ ನೀ ರೀಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ ಇವಾಗ ತುಂಬ ಚೆನ್ನಾಗಿ, artificially they are putting knee.
ಹ್ಮ್. ಹ್ಮ್. Hmm.
But ನಾವೊಂದು ಚಿಕ್ಕ ಒಂದು ಶೇಕಲ್ಲಿ ಸೆಟ್ ಮಾಡಿ ಇದು ಮಾಡೋದು ಇಳಕು ಮುರ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಅಂದ್ರೆ ಆ ಹರಿದಿರುವಂತ ಲಿಗಮೆಂಟ್ ಭಾಗವನ್ನ ಕೂಡ ನೀವು
ಅದು ಆಲ್ರೆಡಿ ಕಂಪ್ರೆಸ್ ಆಗಿರೋದಕ್ಕೋಸ್ಕರ ರಿಕವರಿ ಅಲ್ಲಿ ಹ್ಯಾಪನ್ ಆಗೋದಿಲ್ಲ, ಸಿನೈನ್ ಫ್ಲೂಯಿಡ್ ಕಡಿಮೆ ಆಗ್ಬಿಡುತ್ತೆ.
ಹಾ. ಹಾ. ಹಾ.
ಅಲ್ಲಿ ರಿಕವರಿ ಆಗಾಗ ನಿಮಗೆ ಫ್ಲೂಯಿಡ್ ಬೇಕು, ಅದು ಅರ್ಧೋಗ್ಬಿಟ್ಟಿದ್ದಲ್ಲ ಆಲ್ರೆಡಿ.
ಹೌದು.
ಸೊ ನಿಮಗೆ ಅದು ರೆಡಿ ಆಗ್ಬೇಕಂದ್ರೆ naturally you should need a gap. ಆ ಗ್ಯಾಪ್ ನಾವು ಮಾಡಿಕೊಟ್ಟು ಬಿಟ್ಟಿದ್ದೀವಿ ಅಂದರೆ ವಾಪಸ್ ಆಟೋಮ್ಯಾಟಿಕ್ಲಿ ವಿತ್ ಗಿಡ ಔಷಧಿಗಳು, ಇವತ್ತು ಈ ಔಷಧಿಗಳು ನೀವು ತಗೊಂಡು ಅಲ್ಲಿ ಆಟೋಮ್ಯಾಟಿಕ್ಲಿ ಹೀಲಿಂಗ್ ನಡೆಯುತ್ತೆ.
ಹ್ಮ್. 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 ಹಾ. ದೇಹ ತಂತಾನೇ ಸರಿ ಹೋಗುತ್ತೆ.
ಯಾವಾಗ ಹಂಗೆ ಅಲ್ವಾ, ಮೆಡಿಸಿನ್ಸ್ ನಾವು ಒಳಗಡೆ ತಗೊಳ್ಳೋ ಟೈಮಲ್ಲಿ ಅಲ್ಲಿ ಅದಕ್ಕೆ ನಮ್ಮ ಹತ್ರ ಒಂದು ಸ್ಪೆಷಲ್ ಹರ್ಬ್ಸ್ ಇರುತ್ತೆ. ಆ ಹರ್ಬ್ ಬಗ್ಗೆ ನಾವು ಹೇಳಲ್ಲ, ಬಟ್ ಆ ಹರ್ಬ್ಸ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಹರ್ಬ್ಸ್ ಫಾರ್ ಒಂದು ಬೇಕಂದ್ರೆ ಹೇಳ್ತೀನಿ, ಚದೈಯೊಟ್ಟಿ ಅಂತ.
ಹ್ಮ್.
ಚದೈ ಅಂದರೆ ಮಲಯಾಳದಲ್ಲಿ ಫ್ಲಶ್ ಅಂತ ಅರ್ಥ, ಒಟ್ಟಿ ಅಂದರೆ ಅಟ್ಯಾಚ್ ಮಾಡೋದು ಅಂತ ಅರ್ಥ.
ಹ್ಮ್.
ಈ ಚದೈಯೊಟ್ಟಿ ಅಂತ ಹೇಳುವ ಗಿಡಮೂಲಿಗೆ ಯೂಸ್ ಮಾಡಿ ಲಿಗಮೆಂಟ್ ಸರಿ ಮಾಡ್ಬೋದು. ನಾನು ಆನ್ಸರ್ ಆಗಿ ಹೇಳ್ತಾ ಇದ್ದೀನಿ, ರಹಸ್ಯಗಳು ಇರಲಿ ಪರವಾಗಿಲ್ಲ, ಜನಗೆ ಅಟ್ಲೀಸ್ಟ್ ಈ ನಾಲೆಜ್ ಒಂದು ಬರಲಿ.
ಹ್ಮ್. ಹ್ಮ್.
ಈಗ ಹಿಂಗೆ ಹೈಡ್ ಮಾಡಿ ಮಾಡಿ, because with one leaf you can cure not lakhs,
yes. ಮತ್ತೆ ಇದ್ರಲ್ಲಿ ಯಾವುದೋ ಅಡ್ಡ ಪರಿಣಾಮಗಳು ಹೆಚ್ಚಿಗೆ ಇರಲ್ಲ.
there is no side effect.
ಹಾಗೇನಾದ್ರೂ ಅಕಸ್ಮಾತ್ ಆಗಿ ಸರಿ ಆಗ್ಲಿಲ್ಲ, ಅಡ್ಡ ಪರಿಣಾಮ ಆಯ್ತು ಅಂತ ಅಂದ್ಕೊಂಡ್ರೆ ಅವರ ದೇಹ ಪ್ರಕೃತಿಗೆ ಅದು ಸರಿ ಹೋಗ್ಲಿಲ್ಲ.
ಅಂದರೆ ನಾವು ಮರುತಟ್ಟು ಮರುಪ್ರಯೋಗ ಅಂತ ಇದೆ ಈ ಮರ್ಮ ಚಿಕಿತ್ಸೆಯಲ್ಲಿ.
ಹಾ ಹಾ.
ಫಾರ್ ಎಕ್ಸಾಂಪಲ್, ಇವಾಗ ಟ್ರೀಟ್ಮೆಂಟ್ ನಾನು ಇಷ್ಟು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಲ್ಲ, ಅವರೇ ಮಾಡುವ ಮರ್ಮ ವೈದ್ಯರುಗಳು ಮಾಡುವ ಟೈಮಲ್ಲಿ, ಪುಲ್ ಮಾಡುವ ಟೈಮಲ್ಲಿ ಸಮ್ ಟೈಮ್ಸ್ ಪೇನಿಗೆ ಅವರು ಸ್ವಲ್ಪ ಟೈಟ್ ಹಾಕ್ಬೋದು, ಬಿಡ್ಬೋದು.
ಹ್ಮ್.
ಈಗ ನಾವು ಎಳೆಯೋ ಟೈಮಲ್ಲಿ ಅವ್ರು ಎಳೆದು ಬಿಡ್ತೀವಿ. ಸೊ ಆ ಟೈಮಲ್ಲಿ ಸ್ವಲ್ಪ ಅವ್ರು ಚೇಂಜ್ ಮಾಡಿದಾರೆ ಅಂದ್ರೆ ಅದು ಆಚೆ ಕಡೆ ಬಂದ್ಬಿಡುತ್ತೆ, ಇಲ್ಲ ಸ್ವಲ್ಪ ಹಂಗೆ ಮೂವ್ ಆಗ್ಬಿಡುತ್ತೆ.
ಹಾ.
ಅದಕ್ಕೆ ಮರುತಟ್ಟು ಪ್ರಯೋಗ ಅಂತ ಇದೆ ಇದರಲ್ಲಿ.
ಹಾ.
ಆವಾಗನೇ ನೀವು ವಾಪಸ್ ಫೋರ್ಸ್ ಕೊಟ್ಟು ಅದು ಸರಿ ಮಾಡಬೇಕು.
ಹ್ಮ್ ಹ್ಮ್.
ಮಾಡಿದ್ದೀರಂದ್ರೆ again there will be no problem. Plus intake ಔಷಧಿಗಳಿಗೂ side effect ಇರುತ್ತಂದ್ರೆ, ಇಂಟೇಕ್ ಔಷಧಿಗಳು ಕಾಲಕಾಲದಿಂದ ನಮ್ಮ ಯೋಗಿಗಳು ಋಷಿಗಳು ಫಾಲೋ ಮಾಡೋದು, ನಾವು ಅನುಭವದಲ್ಲಿ ನೋಡಿರುವುದು.
ಹ್ಮ್.
ಇದೆಲ್ಲ ಅನುಭವ ಚಿಕಿತ್ಸೆ, ಇದು ಪಾರಂಪರಿಕ ಚಿಕಿತ್ಸೆ.
ಹ್ಮ್.
You can certify it if you want, but ಇದರಿಂದ ನಿಮಗೆ ಪ್ರತ್ಯೇಕವಾಗಿ ಒಂದು ಸರ್ಟಿಫಿಕೇಶನ್ ಗ್ಯಾರಂಟಿ ಪತ್ರ ಏನು ಕೊಡೋಕ್ಕಾಗಲ್ಲ.
hmm. ಹ್ಮ್ ಹ್ಮ್.
ಬಟ್ ನಿಮಗೆ ಅದು ಎಫೆಕ್ಟ್ ಕೊಡುತ್ತೋ ಇಲ್ವೋ, ಸೈಡ್ ಎಫೆಕ್ಟ್ ಕೊಡಲ್ಲ, I can guarantee that.
Okay, so ಏನೇ ಆದ್ರೂ ಅಲ್ಲೇ ಮತ್ತೆ ಸರಿ ಮಾಡ್ಕೊಳ್ಳುವಂಥ ವಿಧಾನ ಕೂಡ ಇಲ್ಲೇ ಇದೆ.
ಇದೆ ಇದೆ ಇದೆ. ಅವ್ರದ್ದು ಅದು ನೀವು ಅವ್ರದ್ದು ನಾಡಿ ಪರೀಕ್ಷೆ ನೋಡ್ಬಿಟ್ಟು ನೀವು ಮೆಡಿಸಿನ್ ಕೊಡುವ ಟೈಮಲ್ಲಿ ಅವ್ರಿಗೆ ಏನು ವಾಪಸ್ ರಿಯಾಕ್ಷನ್ ಆಗಲ್ಲ.
ಹಾ ಹಾ.
ಸಪೋಸ್ ನಾಡಿಯಲ್ಲಿ ಪಿತ್ತ ಬರುವ ಟೈಮಲ್ಲಿ ನೀವು ವಾದಾಗೆ ಇರುವ ಗಿಡಮೂಲಿಕೆ ಕೊಟ್ಟಿದ್ದೀರ ಅಂದರೆ ರಿಯಾಕ್ಟ್ ಆಗುತ್ತೆ.
ಹ್ಮ್ ಹ್ಮ್.
But maybe it's like a loose motion ಆಗ್ಬೋದು, ಇಲ್ಲ ಅವ್ರಿಗೆ ಒಂಥರ ಬಾಡಿ ಎಲ್ಲ ಹೀಟ್ ಆಗಿ ಒಂಥರ ಎಫೆಕ್ಟ್, ತಲೆನೋವು ಈ ಥರನೇ ನಿಮಗೆ ಬರುತ್ತೆ.
ಹ್ಮ್. ಹ್ಮ್.
ಅದು ಬಿಟ್ಟರೆ ನಿಮ್ಗೆ ಏನೋ ಹಂಗೆ ದೊಡ್ಡ ಪ್ರಾಬ್ಲಮ್ ಆಗ್ಬೋದು ಆ ಥರ ಯಾವುದು ಆಗಲ್ಲ, ಯಾವತ್ತೂ ಗಿಡಮೂಲಿಕೆಯಲ್ಲಿ ಆಗಲ್ಲ.
ಆ ಥರ ಯಾವುದೂ ಅಲ್ಲ. ಹ್ಮ್ ಹ್ಮ್. ಹ್ಮ್ ಹ್ಮ್. ಸಾಮಾನ್ಯವಾಗಿ ಇತರೆ ಚಿಕಿತ್ಸಾ ವಿಧಾನಗಳಲ್ಲಿ ಅಲರ್ಜೀಸ್ ಆಗತ್ತೆ, ಚರ್ಮದ ತುರಿಕೆ ಬರುತ್ತೆ, ಅದು ಇನ್ನೇನೋ ಸಮಸ್ಯೆಗಳಾಗಿ ಮುಂದೆ ಪರಿಣಮಿಸುತ್ತೆ, ಮಾರಣಾಂತಿಕವಾದಂಥ ಕೆಲವಾರು ಲೈಫ್ ಇದಾಗುವಂಥ ಪ್ರಾಬ್ಲಮ್ಸ್ ಆಗತ್ತೆ.
ಹೌದು ಹೌದು, ಇದೆ ಇದೆ ಇದೆ. ಅದು ಪ್ರಾಪರ್ ವೈದ್ಯನೇ ನೋಡಿ ನೀವು ಇದು ಮಾಡಬೇಕು.
ಹ್ಮ್.
ಅಂದರೆ ಒಂದು ಗುರುಕುಲ ಶಿಸ್ತ್ರದಲ್ಲಿ ಒಂದು 12 ವರ್ಷ ಗುರು ಹತ್ರ ಇಂತು ಇದು ಕಲಿಸಿ ಅದು ಇದು ಮಾಡಿಬಿಟ್ಟು, ಇವಾಗ ಎಲ್ಲ ಸರ್ಟಿಫಿಕೇಶನ್ ಮಾಡಿರುವಲ್ಲೆಲ್ಲ ಡಾಕ್ಟರ್ಸ್ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
ಓಕೆ. ಹ್ಮ್.
ಬಟ್ ಅಕಾಲದಲ್ಲಿ ಹಂಗಿಲ್ಲ.
ಹ್ಮ್.
ಅಕಾಲದಲ್ಲಿ ಗುರು ಸರ್ಟಿಫೈ ಮಾಡಬೇಕು ಶಿಷ್ಯರೇ.
ಹೌದು.
ಗುರು ಬಂದು ಹೇಳಬೇಕು, ಅವ್ನು ಮಾಡ್ತಾನೆ, ಅವ್ನಿಗೆ ಗೊತ್ತು ಅಂತ.
ಹ್ಮ್.
ಅದಕ್ಕೆ ಅದೆಷ್ಟು ಪ್ರಯತ್ನ ಅಂದರೆ ನೀವು ಅವ್ರ ಜೊತೆನೇ ಇತ್ತು ಎವ್ರಿಥಿಂಗ್, ನೀವು ಅವ್ರನ್ನೇ ನೋಡ್ಕೊಳ್ಬೇಕು, ಅವ್ರು ಏನು ಮಾಡ್ತಾರೆ ನೋಡಬೇಕು, ಇದು ಪರಿಣಾಮ ಏನಂತ ನೋಡಬೇಕು.
ಹ್ಮ್.
ಪ್ಲಸ್ ಯಾವಾಗನೂ ನೀವು ಪಾರಂಪರಿಕ ಚಿಕಿತ್ಸೆ ಜೊತೆ ನೀವು ಮೆಡಿಕಲ್ ಸೈನ್ಸ್, ಇವಾಗ ಇರುವ ಅನಾಟಮಿಕಲ್ ಟರ್ಮಿನಾಲಜೀಸು, ಮೆಡಿಸಿನ್ಸ್ ಬಗ್ಗೆ ಇದೆಲ್ಲ ನೀವು ಹೇಳ್ಕೊಟ್ಟು ಟೀಚ್ ಮಾಡಿದ್ದೀರ ಅಂದರೆ ಆ ಸ್ಟೂಡೆಂಟ್ ಬಂದು ಕರೆಕ್ಟಾಗಿ ತಗೊಳ್ತಾನೆ ಒಂದು ಪೇಷಂಟ್ನೇ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅವರಿಗೂ ಅರ್ಥ ಆಗಕ್ಕೆ ಈಸಿ ಆಗತ್ತೆ.
ಅದಕ್ಕೆ ಆಗತ್ತಾ ಇಲ್ವಾ ಅಂತ ಫಸ್ಟೇ ಹೇಳ್ಬಿಡ್ತಾರೆ.
ಹ್ಮ್.
Suppose if it is not possible in their hand, they won't take. ಅವ್ರ ಕೈಯಲ್ಲಿ ಅದು ಆಗೋದಿಲ್ಲ ಅಂದರೆ ಅವ್ರು ತಗೊಳ್ಳಲ್ಲ, ತಗೊಳ್ಬಾರ್ದು.
ಹ್ಮ್. ಹ್ಮ್ ಹ್ಮ್.
ಅದೇ ಶಾಸ್ತ್ರ.
ಸೊ ಮೂಳೆಗಳಿಗೆ ಸಂಬಂಧಪಟ್ಟಂತೆ ಲಿಗಮೆಂಟ್ಸ್ ಮತ್ತೆ ಸ್ಪೈನಲ್ ಕಾರ್ಡ್ ವಿಶೇಷವಾಗಿ ಇಲ್ಲಿ ಕೂಡ ಆಗುವಂತ ಹೆಚ್ಚು ವೇರ್ ಅಂಡ್ ಟೇರ್ ಆಗುವಂತ ಲಂಬೋಸ್ಯಾಕ್ರಲ್ ರೀಜನ್ ಅಲ್ಲಿ ಕೂಡ ಏನೇ ಇದಾದ್ರೂ.
ಹೌದು ಹೌದು. L1 ಇಂದ L5 disc ಬರೇ Problems common for every one.
ಹಾ. hmm.
ಈಗ ಕುತ್ಕೊಂಡೇ ವರ್ಕ್ ಮಾಡ್ತಾ ಇದ್ದಾರೆ IT workers.
Hmm.
ಆಫೀಸಲ್ಲಿ ಆಫೀಸ್ ಆಟೋಮೇಷನ್ ಬಂದ ಮೇಲೆ ಹ್ಯೂಮನ್ ಆಕ್ಟಿವಿಟೀಸ್ ಕಡಿಮೆ ಆಗಿತ್ತು.
ಕಡಿಮೆ ಆಗಿದೆ.
If you put a button, ನೀವು ಒಂದು ಸ್ವಿಚ್ ಹಾಕ್ಬಿಟ್ಟಿದ್ದೀರಾ ಅಂದರೆ ಎಲ್ಲ ಕೆಲಸ ಅಲ್ಲಿ ನೋಡತ್ತೆ. ರೋಬೋಟಿಕ್ ಕೈಂಡ್ ಆಫ್ ಥಿಂಗ್ಸ್ ಎಲ್ಲ ಬಂದಮೇಲೆ ನಾವು ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗಿತ್ತು. ಸೊ ನಾವೇನಾಗುತ್ತೆ, ತುಂಬ ಟೈಮ್ ಕೂತ್ಕೊಂಡೇ ಇರುವ ಟೈಮಲ್ಲಿ ಕಂಪ್ರೆಷನ್ ನಾರ್ಮಲಿ ಬರುತ್ತೆ. ಪ್ಲಸ್ ಈ ಟ್ರಾಫಿಕಲ್ಲಿ ನೀವು ಗಾಡಿ ಓಡಿಸ್ಕೊಂಡು ಹೋಗೋದೇ ಒಂದು ದೊಡ್ಡ ದೊಡ್ಡ ವಿಷಯ.
ಹ್ಮ್
ಸೊ ಅದಲ್ಲಿ ನೀವು ಕ್ಲಚ್ ಚೇಂಜ್ ಮಾಡಿ ಮಾಡಿ ಕಾಲು ಹಾಕ್ತಿರಲ್ಲ, ಆವಾಗನೂ ನಿಮಗೆ ಲಿಗಮೆಂಟ್ ಟೈರು ಪ್ಲಸ್ ಕಂಪ್ರೆಷನ್ ಬರೋಕ್ಕೆ ತುಂಬ ಚಾನ್ಸಸ್ ಇದೆ, ತುಂಬ ಇದೆ.
ಹ್ಮ್
ಅದೇ ಥರ ನೀವು ಓವರ್ ಎಕ್ಸಸೈಸ್ ಮಾಡುವ ಟೈಮಲ್ಲಿ ಒಂದು ಯೋಗಾಸನ ಮಾಡ್ತಾ ಇದ್ದೀರ ಅಂತ ಅನ್ಕೊಳ್ಳಿ, ಒಂದು ಸ್ಟ್ರೆಚ್ ಮಾಡಾಗೆ ಒಂದು ನಿಮಗೆ ಬಾಡಿಗೆ ಒಂದು ಲಿಮಿಟ್ ಇರುತ್ತೆ, ಅದು ಮೇಲ್ಗಡೆ ನೀವು ಮಾಡಿದ್ದೀರಾ ಅಂದರೆ ಅದು ಟೈರ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕಂತ ಅಂದ್ಕೊಂಡು ತುಂಬ ಜನ they get into trouble on the lumbar sacral ರೀಜನಲ್ಲಿ ತುಂಬ they are getting into trouble.
hmm ಹಾ ಹ್ಮ್.